ಸ್ವಾರ್ಥಕ್ಕಾಗಿ ಸುದ್ದಿಗಳು ನಮ್ಮದಲ್ಲ, ಸಮಾಜದ ಒಳಿತಿಗಾಗಿ ನಮ್ಮ ಸುದ್ದಿಗಳು.
त्या कन्नड बोल, कन्नड कन्नड हे बघ, कन्नड बोलू नकोस, कन्नड बोलू नकोस, कन्नड बोलू नकोस.
ನೀ ಕೊಡದ್ ಬಂದೇನ? ನೀ ಕೊಡದ್ ಬಂದೇ ನೀನ? ಏ ಸಂಭಾಜಿ, ಕರಿಯವ್ರನ್ನ. ನೀ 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 ಕನ್ನಡದಾಗ ಮಾತಾಡಿ. ಇಲ್ಲಿ ಕರ್ನಾಟಕದಲ್ಲಿ ನೀ ಕನ್ನಡದಾಗ ಮಾತಾಡ.
हे बघ, मराठीत बोल, मराठीत बोल. म्या मराठीत बोललो कडे, म्या मराठीत बोललो कडे.
ನೀ ಕನ್ನಡದಾಗ ಮಾತಾಡ್ ನೀ. ಅಲ್ಲಿ ನೀ ಕನ್ನಡದಾಗ.
तू
ಬೆಳಗಾವಿಯ ನಾವಗೆ ಗ್ರಾಮ ಪಂಚಾಯತಿಯ ಅಭಿವೃದ್ಧಿ ಅಧಿಕಾರಿ ಮೇಲೆ ಮತ್ತೆ ಮರಾಠಿ ಪೊಂಡರ ಹಾವಳಿ. ಪದೇ ಪದೇ ಕನ್ನಡಿಗರನ್ನ ಕೆಣಕುತ್ತಿರುವ ಮರಾಠಿ ಗೋಂಡಾಗಳು. ಕರ್ನಾಟಕದಲ್ಲಿ ಹುಟ್ಟಿ ಕನ್ನಡದ ಅನ್ನವನ್ನ ತಿಂದು ಕನ್ನಡಕ್ಕೆ ದ್ರೋಹ ಬಗೆಯುತ್ತಿರುವವರನ್ನ ಕರ್ನಾಟಕ ರಾಜ್ಯದಿಂದ ಹೊರಹಾಕಿ. ಕರ್ನಾಟಕದಲ್ಲಿ ಇದ್ದು ಕನ್ನಡವೇ ಬರೋದಿಲ್ಲ ಎಂದ್ರೆ ಕರ್ನಾಟಕದಲ್ಲಿ ಇದ್ದು ಸತ್ತ ಹಾಗೆ. ಇವರಿಗೆ ಕರ್ನಾಟಕದ ಸರ್ಕಾರದ ಎಲ್ಲ ಸವಲತ್ತುಗಳು ಬೇಕು, ಕನ್ನಡ ಭಾಷೆ ಬೇಡವೆ. ಇವರನ್ನ ಕೂಡಲೇ ಪೊಲೀಸ್ ಇಲಾಖೆಯವರು ಅರೆಸ್ಟ್ ಮಾಡಿ, ಇಲ್ಲದಿದ್ರೆ ಕರ್ನಾಟಕ ರಕ್ಷಣಾ ವೇದಿಕೆಯ ವೀರ ಕನ್ನಡಿಗರ ಗರ್ಜನೆ ವತಿಯಿಂದ ರಸ್ತೆಗೆ ಇಳಿದು ಪ್ರತಿಭಟನೆ ಮಾಡಲಾಗುವುದು. ಕರ್ನಾಟಕ ರಕ್ಷಣಾ ವೇದಿಕೆ ವೀರ ಕನ್ನಡಿಗರ ಗರ್ಜನೆ ಸಂಸ್ಥಾಪಕರಾದ ಮಂಜುನಾಥ್ ಕೆ ಅವರು ಆದೇಶದ ಮೇರೆಗೆ ಉತ್ತರ ಕರ್ನಾಟಕದ ಯುವ ಘಟಕ ರಾಜ್ಯಾಧ್ಯಕ್ಷರು ಶಶಿ ಸಾವಣ್ಣವರ್, ಉತ್ತರ ಕರ್ನಾಟಕ ಯುವ ಘಟಕ ಉಪಾಧ್ಯಕ್ಷರು ಕಾಶಪ್ಪ ಅಗ್ಸಾರ್, ಬೆಳಗಾವಿ ಜಿಲ್ಲಾ ಗೌರವ ಅಧ್ಯಕ್ಷರು ಅಪ್ಪಣ್ಣ ಅಗ್ಸಾರ್, ಬೆಳಗಾವಿ ಜಿಲ್ಲಾ ಅಧ್ಯಕ್ಷರು ಮಾಲಿಕ್ ಜಾನ್ ಲೋಕಾಪುರಿ, ಹುಕ್ಕೇರಿ ತಾಲೂಕಾ ಅಧ್ಯಕ್ಷರು ವಿಜಯ್ ತಳವಾರ್, ಯಮಕನಮರಡಿ ಕ್ಷೇತ್ರದ ಅಧ್ಯಕ್ಷರು ಶ್ರೀಕಾಂತ್ ದೇಸಾಯಿ ಇವರ ನೇತೃತ್ವದಲ್ಲಿ ಎಲ್ಲ ಕನ್ನಡ ಸಂಘಟನೆ ರಸ್ತೆಗಿಳಿದು ಪ್ರತಿಭಟನೆ ಮಾಡಲಾಗುವುದು ಅಂತ ಹೇಳಿದ್ರು. ಇದು ನೊಂದವರ ಧ್ವನಿ, ನಮ್ಮ ನಡೆ ಭ್ರಷ್ಟಾಚಾರ ತಡೆ. Doctor Ravi B Kamble, R K twenty two news Kannada, Belagavi.
त्या कन्नड बोल, कन्नड कन्नड हे बघ, कन्नड बोलू नकोस, कन्नड बोलू नकोस, कन्नड बोलू नकोस.
ನೀ ಕೊಡದ್ ಬಂದೇನ? ನೀ ಕೊಡದ್ ಬಂದೇ ನೀನ? ಏ ಸಂಭಾಜಿ, ಕರಿಯವ್ರನ್ನ. ನೀ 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 ಕನ್ನಡದಾಗ ಮಾತಾಡಿ. ಇಲ್ಲಿ ಕರ್ನಾಟಕದಲ್ಲಿ ನೀ ಕನ್ನಡದಾಗ ಮಾತಾಡ.
हे बघ, मराठीत बोल, मराठीत बोल. म्या मराठीत बोललो कडे, म्या मराठीत बोललो कडे.
ನೀ ಕನ್ನಡದಾಗ ಮಾತಾಡ್ ನೀ. ಅಲ್ಲಿ ನೀ ಕನ್ನಡದಾಗ ಮಾತಾಡಿ ಮೊದ್ಲ.
तू म्या म्या का कन्नड बोललो?
ಮತ್ ನೀ ಕನ್ನಡದಾಗ ಮಾತಾಡಿ. ಕನ್ನಡ ಕರ್ನಾಟಕದಾಗ ಕನ್ನಡ ಮಾತಾಡಿ ನೀನು.
त्या माझ्या समस्या गावच्या सोडतला त्या कोण सोडलं?
ಏ ನಿನ್ನೆ ಸ- ನೀನ್ ನೀ ಅರ್ಜಿ ಕೊಡೋದು.
हा, कुठल्या
ಅರ್ಜಿ ಕೊಡು. ಅರ್ಜಿ ಅರ್ಜಿ ಕೊಡೋದ್ ನಾನು ನೋಡ್ತೀನಿ ನಾನು.
कुठल्या अर्जी कडू तू तूच
ಹ್ಮ್ ಏ ಸಮಯ, ಇವ್ರದ್ದೇನ್ ಕೇಳಿವ್ರದ?
हे थांब का संभाजी, नंतर कानपड का इकडे बघ, फिरू फिरून सांगतो तू.
ಇವ್ರ ಇವ್ರದೇನ ಇವ್ರದೇನ ಅರ್ಜಿ ತಗೋ. ಫಸ್ಟಿಗೆ ಅರ್ಜಿ ತಗೋ ಅಂತ ವಿಚಾರಣೆ ಮಾಡಿ.
ಯಾರನ್ನ ಮರಾಠಿ नाही, मराठी नाही, एकच सांग मला.
ते राहून दे, ये बाजूच बघूया.
हा हा हेमंत हेमंत पाटील आता बोललो तुम्ही हेमंत पाटलांना येतो म्हणून गेला ते.
ನಾನು ಆದೇಶ ಕರ್ಸ, ಕಮಿಟಿ ಅವ್ನ ಕರ್ಸಲ್ಲ ನಾನು.
तुम्हाला मराठी येत आहे?
ನಾ ಕರ್ಸಲ್ಲ. ಇಲ್ಲ ಇಲ್ಲ, ನಾ ಕನ್ನಡದಾಗ ಮಾತಾಡೋಣ, ನಾ ಕನ್ನಡದಾಗ ಮಾತಾಡೋಣ, ನಾ ಕನ್ನಡದಾಗ ಮಾತಾಡೋಣ.
मराठी बोला तुम्ही, मराठी बोला. हा पहिला होतो. हा अं, मराठी नाही तुम्हाला?
ನಾ ಬರಂಗಿಲ್ಲ.
हा बरांगिಲ್ಲ, ಹಿಂದಿ ಬರಂಗಿಲ್ಲ. हा
ನೀ ಹಿಂದಿ ಮಾತಾಡಲ್ಲ. ಇಲ್ಲಿ ನೋಡ್ರಿ, ಇಲ್ಲ ಇಲ್ಲಿ ಒಬ್ಬ ಪಿ ಡಿ ಒಗನ ಮರಾಠಿ ಮಾತಾಡ್ತಾ ಒತ್ತಾಯ ಮಾಡ್ತಾರೆ ಇವ್ರ.
हा बोलो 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 बोलो.
ನೀವು ಅದ್ ನೋಡ್ತಿರಲ್ಲ ನೀವು.
हा हा बोलो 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 बोलो. मादर चोत लोग.
ಏ
ए
ಏ, ಏನು ಆಫೀಸರ್ ಬೈದಾರ ಇವ್ರ? ಏ ಏನಿದೆ?
इकडे डुकरे
ए पोलीस
डुकरे इकडे उगे तू कसं बोलला
ಕೈ ಕರ್ಸ್ತಾರೆ ಇಲ್ಲ ಪೊಲೀಸನ. ಇದೇ ಒಂದು ಕಂಪ್ಲೇಂಟ್ ಕೊಟ್ಟು ಬಂದ ಏನಂತೀವ ನೀನು?
काय ह्याने ह्याने वागवला तसं नाही काय पहिला तो माझा ह्याने निर्णय लावून लावून दिला.
चल राहून दे चल.
ನೊಂದವರಿಗೆ ನ್ಯಾಯ ಕೊಡಿಸಲು ಸದಾ ಸಿದ್ಧ ನಿಮ್ಮ R K twenty two news Kannada. ಸರ್ಕಾರಿ ಕಚೇರಿಗೆ ಅಲೆದು ಬೇಸತ್ತಿದ್ದೀರಾ? ಪೊಲೀಸರ ದಬ್ಬಾಳಿಕೆಗೆ ಬೆದರಿದ್ದೀರಾ? ಅಥವಾ ದಂಡಪಿಂಡ ಪುಡಾರಿಗಳಿಗೆ ಹೆದರಿದ್ದೀರಾ? ನಿಮ್ಮ ಸಮಸ್ಯೆ ಯಾವುದೇ ಇದ್ರೂ ನಮ್ಮೊಂದಿಗೆ ಹಂಚಿಕೊಳ್ಳಿ, ಹೆದರಬೇಡಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.